ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಆತ್ಮಹತ್ಯೆಯ ಸುತ್ತ ಮುತ್ತ ಈ ಕುರಿತು ಮಾತನಾಡುತ್ತಾರೆ ಶಿವಮೊಗ್ಗದ ಮನೋವೈದ್ಯರಾದ ಡಾಕ್ಟರ್ ಕೆ.ಎಸ್ ಪವಿತ್ರ.
ಆತ್ಮಹತ್ಯೆ. ಕವಿ ಪುತಿನ ಅವರು ಬರೆದ ಕವಿತೆಯೊಂದರ ಸಾಲುಗಳು ಸಾವಿನ ಭಯವನ್ನ ಹೀಗೆ ವರ್ಣಿಸತ್ತೆ. ವಿಹ್ವಲನಾದೆನು ನಾ ಸಾವಿನ ಸಮ್ಮುಖದೊಳು ನಿಂತು, ಗಹ್ವರದೊಳಗೀ ತೆರದನಿವಾರ್ಯದೊಳಿಲಿವನ ಕಂಡು, ಮರಳಿಯು ಮುನ್ನಂತಾಗದೆ ನೋಡದೆ ನುಡಿಯದೆ ಇಹಗೆ ಮರುಗುತ ಮರಳಿದೆನು ಅಲ್ಲಿಂ ಸಾವು ಎನ್ನಟ್ಟುವ ಭಯದಿ. ಅಂದ್ರೆ ಸ್ನೇಹಿತನ ಸಾವಿನ ಸಂದರ್ಭದಲ್ಲಿ ಸಂತಾಪ ಸೂಚಿಸಲು ಹೋದ ಮನುಷ್ಯ ಆ ಸಾವಿನ ಅವಸ್ಥೆಯನ್ನ ನೋಡಿ ತನ್ನನ್ನೂ ಸಾವು ಹಿಂಬಾಲಿಸಿ ಬಂದರೆ ಎಂಬ ಭೀತಿಗೆ ಒಳಗಾಗಿ ಮರಳುವ ಚಿತ್ರಣ. ಇಂತಹ ಭೀತಿ ಎಲ್ಲರಿಗೂ ಪರಿಚಿತವಾಗಿರುವಂಥದ್ದೇ. ಆದರೆ ಈ ಭೀತಿಯನ್ನು ದಾಟಿ ವ್ಯಕ್ತಿಯೊಬ್ಬ ತನ್ನ ಜೀವವನ್ನೇ ಕೊಲೆಗೈಯುವ ಮಾನಸಿಕ ಸ್ಥಿತಿಯ ಹಿಂದೆ ಏನು ಕಾರಣಗಳಿರಬಹುದು? ಆತ್ಮಹತ್ಯೆಯ ವಿಷಯದಲ್ಲಿ ಇಂತಹ ಸವಾಲುಗಳನ್ನು ತೆರೆದ ಮನಸ್ಸಿನಿಂದ ನಿಸ್ಸಂಕೋಚವಾಗಿ ಎತ್ತಿ ಚರ್ಚಿಸಬೇಕಾದ ಅಗತ್ಯ ಈ ಹೊತ್ತಿನದು. ಪ್ರತಿ ವರ್ಷ ಅಂದಾಜು 7 ಲಕ್ಷದಷ್ಟು ಜನ ಆತ್ಮಹತ್ಯೆಯಿಂದ ಸಾಯುತ್ತಾರೆ. ಇದಕ್ಕಿಂತ 20 ಪಟ್ಟು ಹೆಚ್ಚು ಆತ್ಮಹತ್ಯೆಯ ಪ್ರಯತ್ನಗಳು ನಡೆಯುತ್ತವೆ. ಮಿಲಿಯನ್ಗಟ್ಟಲೆ ಜನ ಆತ್ಮಹತ್ಯೆಯ ಆಲೋಚನೆಗಳಿಂದ ಆಗಾಗ್ಗೆ ನರಳುತ್ತಾರೆ. ಇದರೊಂದಿಗೆ ಆತ್ಮೀಯರ ಆತ್ಮಹತ್ಯೆಗಳಿಂದ ಉಂಟಾಗುವ ಶೋಕ ಬಹುಜನರನ್ನು ಸದಾ ಕಾಡುತ್ತದೆ. ಹಲವು ರೀತಿಗಳಲ್ಲಿ ಇಡೀ ಸಮಾಜದ ತುಂಬ ದುಃಖವನ್ನು ಹರಡುವ ಆತ್ಮಹತ್ಯೆಗೆ ಪರಿಹಾರೋಪಾಯಗಳನ್ನು ಜಗತ್ತು ಹುಡುಕುತ್ತಲೇ ಇದೆ. ಆತ್ಮಹತ್ಯೆಗಳನ್ನು ತಡೆಯುವ ವಿಧಾನಗಳನ್ನು ಪ್ರಥಮ ಚಿಕಿತ್ಸೆಯ ರೀತಿಯಲ್ಲಿ ಪ್ರತಿಯೊಬ್ಬರೂ ಕಲಿಯಬೇಕು ಎಂದು ಅಧ್ಯಯನಗಳು ಶಿಫಾರಸು ಮಾಡಿವೆ. ಈ ಶಿಫಾರಸನ್ನು ಅನುಷ್ಠಾನಕ್ಕೆ ತರುವುದು ಸುಲಭವಲ್ಲ. ಏಕೆಂದರೆ ಆತ್ಮಹತ್ಯೆಯ ಬಗೆಗಿನ ತಪ್ಪು ನಂಬಿಕೆಗಳು, ಉಡಾಫೆಯ ಧೋರಣೆ ಇವು ನಮ್ಮನ್ನು ಹಿಂದಕ್ಕೆ ಎಳೆಯುತ್ತವೆ. ಇಂತಹ ಸಮಯದಲ್ಲಿಯೇ ನಾವು ಹಲವು ರೀತಿಗಳಿಂದ ಸಮಾಜದಲ್ಲಿ ಆತ್ಮಹತ್ಯೆಯನ್ನು ಇಲ್ಲವಾಗಿಸಲು ಶ್ರಮಿಸಬೇಕಾಗುತ್ತದೆ. ಆತ್ಮಹತ್ಯೆಗೆ ಪ್ರಯತ್ನಿಸಿಯೂ ಬದುಕುಳಿದ ವ್ಯಕ್ತಿಗಳು ಮತ್ತೆ ಆತ್ಮಹತ್ಯೆ ಮಾಡಿಕೊಳ್ಳುವ ಸಾಧ್ಯತೆಯ ಬಗೆಗೆ ವಿಜ್ಞಾನ ನಮ್ಮನ್ನು ಎಚ್ಚರಿಸುತ್ತಲೇ ಇದೆ. ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಯತ್ನಿಸುವ ಸಾಧ್ಯತೆ ಈಗಾಗಲೇ ಪ್ರಯತ್ನಿಸಿದ್ದರೆ ಆ ಹಿನ್ನೆಲೆಯಲ್ಲಿ ಬಹು ಹೆಚ್ಚೆಂದು ಹೇಳುತ್ತದೆ. ಆದರೆ ಪೂರ್ಣಗೊಂಡ ಆತ್ಮಹತ್ಯೆಯ ಬಗ್ಗೆ ನಾವು ಕುತೂಹಲ, ಹೆದರಿಕೆಗಳಿಂದ ಗಮನಿಸುವಷ್ಟು ಆತ್ಮಹತ್ಯೆ ಪ್ರಯತ್ನಗಳ ಬಗ್ಗೆ ಗಮನಿಸುವ ಸಾಧ್ಯತೆ ಕಡಿಮೆ.
ಆತ್ಮಹತ್ಯೆಗಳನ್ನು ಇಲ್ಲವಾಗಿಸುವಲ್ಲಿ ಈ ಆತ್ಮಹತ್ಯೆಯ ಪ್ರಯತ್ನಗಳನ್ನು ಮಾಡಿ ಬದುಕುಳಿದವರನ್ನೂ ನಾವು ಮಾತನಾಡಿಸುವ ಅಗತ್ಯವಿದೆ ಎಂಬುದನ್ನು ಗಮನಿಸಲೇಬೇಕು. ಆತ್ಮಹತ್ಯೆಯ ಬಗ್ಗೆ ಮುಕ್ತವಾಗಿ ಸಹಾನುಭೂತಿಯಿಂದ ಮಾತನಾಡುವುದು, ಅದರ ಬಗೆಗಿನ ತಪ್ಪು ನಂಬಿಕೆಗಳನ್ನು ಪ್ರಶ್ನಿಸಿ ಸರಿ ಉತ್ತರಗಳನ್ನು ಪಡೆದುಕೊಳ್ಳುವುದು, ಪ್ರೀತಿ ಪಾತ್ರರಲ್ಲಿ ತಮ್ಮಲ್ಲಿ ಖಿನ್ನತೆಯ ಲಕ್ಷಣಗಳನ್ನು ಗುರುತಿಸುವುದು, ಆತ್ಮಹತ್ಯೆಯ ಮುನ್ಸೂಚನೆಗಳನ್ನು ಸಕಾಲದಲ್ಲಿ ಗುರುತಿಸಿ ಶೀಘ್ರ ಚಿಕಿತ್ಸೆಗೆ ಮುಂದಾಗುವುದು, ನನಗೆ ಸಾಯಬೇಕೆನಿಸುತ್ತಿದೆ ಎಂದು ಯಾರಾದರೂ ಹೇಳಿದಾಗ ಹೇಗೆ ಪ್ರತಿಕ್ರಿಯಿಸಬೇಕು ಎಂಬ ಬಗ್ಗೆ ಮಾಹಿತಿ ತರಬೇತಿ ಪಡೆಯುವುದು, ಇವು ತುಂಬಾ ಮುಖ್ಯವಾಗುತ್ತವೆ. ಯುವಜನರ ಆತ್ಮಹತ್ಯೆಯಲ್ಲಿ ಭಾರತ ಬಹುಮುಂದೆ. ಪ್ರತಿ ವರ್ಷ ಸುಮಾರು 13,000 ವಿದ್ಯಾರ್ಥಿಗಳು ಭಾರತದಲ್ಲಿ ಆತ್ಮಹತ್ಯೆಗೆ ತುತ್ತಾಗುತ್ತಾರೆ. ಕೇವಲ ಓದಿನ ಒತ್ತಡ, ಪೋಷಕರ ಅತಿನಿರೀಕ್ಷೆಗಳು ಮಾತ್ರ ಇದರ ಕಾರಣಗಳಲ್ಲ. ಹತಾಶೆ, ನಿರಾಶೆಗಳನ್ನು ನಿಭಾಯಿಸುವ, ಅವುಗಳಿಂದ ಹೊರಬರುವ ಮಾರ್ಗಗಳನ್ನು ಮಕ್ಕಳಿಗೆ ಕಲಿಸುವಲ್ಲಿ ಒಂದು ಸಮಾಜವಾಗಿ ನಾವು ಸೋತಿದ್ದೇವೆ ಎಂಬುದರ ಪ್ರತಿಫಲನ ಈ ಎಳೆಯರ ಆತ್ಮಹತ್ಯೆಗಳು. ಪರೀಕ್ಷೆಗಳಲ್ಲಿ ಹೇಗೆ ಅಂಕಗಳಿಸಬೇಕು ಎಂಬ ಬಗ್ಗೆ ಅಪಾರ ತರಬೇತಿ ನೀಡುವ ನಾವು ಜೀವನದ ಅನಿಶ್ಚಿತತೆಯನ್ನು ಸಹಜವಾಗಿ ಸ್ವೀಕರಿಸಿ ಒಪ್ಪಿಕೊಳ್ಳುವ ಕಿಂಚಿತ್ ತರಬೇತಿಯನ್ನು ನೀಡುವಲ್ಲಿ ಹಿಂದೆ ಬಿದ್ದಿದ್ದೇವೆ. ಇದಕ್ಕೊಂದು ಚಿಕ್ಕ ಉದಾಹರಣೆಯನ್ನು ನಾವು ತೆಗೆದುಕೊಳ್ಳಬಹುದು. ಮಧ್ಯಮ ವರ್ಗದ 10ನೇ ತರಗತಿಯ ವಿದ್ಯಾರ್ಥಿನಿಯೊಬ್ಬಳು ಶಾಲೆಯಿಂದ ಫಲಿತಾಂಶ ನೋಡಿ ಬಂದ ಕೆಲ ಕ್ಷಣಗಳಲ್ಲೇ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಳು. 12 ವರ್ಷಗಳ ಜೀವನವನ್ನು ನಾವು ಗಮನಿಸಿದಾಗ ಆಕೆ ಹಿರಿಯ ಮಗಳು, ಓದಿನಲ್ಲಿ ಸಾಧಾರಣ ಬುದ್ಧಿವಂತೆ, ಮೊದಲಿನಿಂದ ಶೈಕ್ಷಣಿಕ ಒತ್ತಡಗಳು ಆಕೆಗಿತ್ತು, ತಂದೆ ತಾಯಿಗಳಿಬ್ಬರಿಗೂ ಬಿಡುವಿಲ್ಲದ ಕೆಲಸ, ಶೈಕ್ಷಣಿಕ ಪ್ರಗತಿಯಲ್ಲಿ ಹಂತ ಹಂತವಾಗಿ ಇಳಿಕೆ, ಕೊನೆಯಲ್ಲಿ SLC ಪರೀಕ್ಷೆಯಲ್ಲಿ ಅನುತ್ತೀರ್ಣ. ಶಾಲೆಯಿಂದ ಫಲಿತಾಂಶ ನೋಡಿ ಬಂದ ಕೆಲ ಕ್ಷಣಗಳಲ್ಲಿ ಆಕೆ ತನ್ನನ್ನು ತಾನು ಕೊಂದುಕೊಂಡಳು. ಉದಾಹರಣೆ ಇದು. ಇಂತಹ ಪ್ರಕರಣಗಳ ಉದಾಹರಣೆಯಿಂದ ಕೆಲವು ಅಂಶಗಳನ್ನು ನಾವು ಗಮನಿಸಿದರೆ ಹಲವು ವರ್ಷಗಳ ಒತ್ತಡಗಳು ಸರಣಿಯಾಗಿ ಸೇರಿ ಈ ಸಾವು ಉಂಟಾಗಿತ್ತು. ಈ ಸಾವನ್ನು ತಡೆಯಲು ಸಾಧ್ಯವಿತ್ತೇ ಎಂಬ ಪ್ರಶ್ನೆಗೆ ಹೆಚ್ಚಿನ ಸಲ ಉತ್ತರ ಹೌದು, ಕೆಲವೊಮ್ಮೆ ಇಲ್ಲ, ಇನ್ನೂ ಕೆಲವೊಮ್ಮೆ ಗೊತ್ತಿಲ್ಲ. ಸಕಾಲಕ್ಕೆ ಯಾರಾದರೂ ಗುರುತಿಸಿದ್ದರೆ, ಸಹಾಯ ಮಾಡಿದ್ದರೆ ಹೀಗಾಗುತ್ತಿರಲಿಲ್ಲ ಎಂಬ ನೋವು ಆತ್ಮೀಯರಿಗೆ ಹೆಚ್ಚಿನ ಸಲ ಕಾಡುತ್ತದೆ. ಬಹಳಷ್ಟು ಸಲ ಕುಟುಂಬದ ಜನ, ಸ್ನೇಹಿತರು, ಸಹಪಾಠಿಗಳು, ಸಹೋದ್ಯೋಗಿಗಳು ವ್ಯಕ್ತಿಯ ನಡವಳಿಕೆ ಅಂದರೆ ಚಹರೆ, ಸಂವಹನ, ದೈನಂದಿನ ಚಟುವಟಿಕೆ ಇವುಗಳಲ್ಲಿ ಬದಲಾವಣೆಗಳನ್ನು ಗಮನಿಸಿಯೂ ಅದನ್ನು ಗುರುತಿಸಿರುವುದಿಲ್ಲ. 60% ಆತ್ಮಹತ್ಯೆಗೆ ಒಳಗಾದ ವ್ಯಕ್ತಿಗಳು ಯಾವುದಾದರೊಂದು ರೀತಿಯಲ್ಲಿ ಆತ್ಮಹತ್ಯೆಯ ಬಗೆಗಿನ ತಮ್ಮ ಯೋಚನೆಯನ್ನ ತಮ್ಮ ಆತ್ಮೀಯರ ಬಳಿ ವ್ಯಕ್ತಪಡಿಸಿರುತ್ತಾರೆ ಎಂಬುದು ತುಂಬಾ ಗಮನಾರ್ಹವಾದ ಸಂಗತಿ. ಆತ್ಮಹತ್ಯೆಯ ಅತಿ ಮುಖ್ಯ ಮುನ್ಸೂಚನೆ ಯಾವುದು? ಮುಂದೇನೂ ಉಳಿದಿಲ್ಲ ಎಂಬ ಭರವಸೆಯೇ ಮಾಯವಾದ ಖಿನ್ನತೆಯ ಮನಸ್ಥಿತಿಯೇ ಐಡಿಯಾಸ್ ಆಫ್ ಹೋಪ್ಲೆಸ್ನೆಸ್ ಎಂದು ಮನೋವೈದ್ಯಕೀಯ ಜಗತ್ತು ಗುರುತಿಸುವ ಒಂದು ವೈಜ್ಞಾನಿಕ ಅಂಶ. ಈ ಹಂತದಲ್ಲಿ ಸಹಾಯ ಸಿಕ್ಕರೆ ಅಮೂಲ್ಯ ಜೀವ ಉಳಿಯಬಹುದು ಎಂಬ ಬಗ್ಗೆ ಎಲ್ಲೆಡೆ ಮಾಹಿತಿಯೇನೋ ಲಭ್ಯವಿದೆ. ಅಂತಹ ಸಹಾಯವು ಈಗ ಒಂದು ಕರೆಯ ಮೂಲಕ ಸಾರ್ವತ್ರಿಕವಾಗಿ ಸುಲಭವಾಗಿದೆ. ನಮ್ಮ ರಾಜ್ಯದ ಪ್ರತಿಷ್ಠಿತ ಮಾನಸಿಕ ನರ ಆರೋಗ್ಯ ಸಂಸ್ಥೆಯಾದ ರಾಷ್ಟ್ರೀಯ ಮಹತ್ವದ ಸಂಸ್ಥೆ ನಿಮ್ಹಾನ್ಸ್ನ ಟೆಲಿಮಾನಸ್ 14416 14416 ಅನ್ನುವಂತಹ ಕರೆಯನ್ನ ನಾವು ಮಾಡಿ ಆ ಸೌಲಭ್ಯವನ್ನ ಸುಲಭವಾಗಿ ಪಡೆಯಲು ಸಾಧ್ಯವಿದೆ. ಆಪ್ತ ಸಲಹೆಯಿಂದ ಆತ್ಮಹತ್ಯೆಯಿಂದ ಪಾರಾಗಲು ಖಂಡಿತ ಸಾಧ್ಯವಿದೆ. ಆದರೆ ಅಷ್ಟೇ ವ್ಯಾಪಕವಾಗಿ ತಪ್ಪು ನಂಬಿಕೆಗಳು ಆತ್ಮಹತ್ಯೆಯ ಬಗ್ಗೆ ಪ್ರಚಲಿತವಾಗಿರುವುದರಿಂದ ಈ ಸಹಾಯವನ್ನು ಪಡೆದುಕೊಳ್ಳುವಲ್ಲಿ ಜನರು ಹಿಂದೆ ಬೀಳುತ್ತಿದ್ದಾರೆ. ಮನೋವೈದ್ಯೆಯಾಗಿ ಖಿನ್ನ ಮನಸ್ಥಿತಿಯಿಂದ ನರಳುವ ವ್ಯಕ್ತಿಯನ್ನು ನಾನು ನಿಮಗೆ ಸಾಯಬೇಕೆಂಬ ಯೋಚನೆ ಬರುತ್ತಿದೆಯೇ ಎಂದು ಪ್ರಶ್ನಿಸಿದರೆ ಇಂತಹ ಪ್ರಶ್ನೆಯೇ ವ್ಯಕ್ತಿಯನ್ನು ಸಾಯಲು ಪ್ರೇರೇಪಿಸಿಬಿಡಬಹುದು ಎಂದು ಕುಟುಂಬದವರು ಭಯಪಡುತ್ತಾರೆ. ಇದರ ಹಿನ್ನೆಲೆಯಲ್ಲಿ ಇರುವುದು ಆತ್ಮಹತ್ಯೆಯ ಬಗೆಗಿನ ಅಜ್ಞಾನ. ಬಹುಜನರಿಗೆ ಇಂದಿಗೂ ಇರುವ ತಪ್ಪು ನಂಬಿಕೆ ಎಂದರೆ ಸಾಯುವ ಬಗ್ಗೆ ಮಾತನಾಡದಿರುವುದೇ ಸೂಕ್ತವಾದದ್ದು. ಆದರೆ ವೈಜ್ಞಾನಿಕವಾದ ಸತ್ಯವೇ ಬೇರೆ. ಆತ್ಮಹತ್ಯೆಯ ಯೋಚನೆಗಳು ಥಟ್ಟೆಂದು ಹೊಳೆಯುವ ಐಡಿಯಾಗಳಲ್ಲ. ಅವು ಮಿದುಳಿನಲ್ಲಿ ಸಂಕೀರ್ಣ ರಾಸಾಯನಿಕಗಳ ಬದಲಾವಣೆಗಳಿಂದ, ಹೊರಗಿನ ಒತ್ತಡಗಳಿಂದ ಕ್ರಮೇಣ ರೂಪುಗೊಳ್ಳುವ ಆಲೋಚನಾ ಪ್ರಕ್ರಿಯೆಗಳು. ಅದನ್ನು ಸಕಾಲದಲ್ಲಿ ಸರಳವಾಗಿ ಪ್ರಶ್ನಿಸುವ ಮೂಲಕ ಕಂಡುಹಿಡಿಯುವುದು ಸ್ವತಃ ನರಳುತ್ತಿರುವ ವ್ಯಕ್ತಿಗೂ ತನ್ನ ಭಾವನೆಗಳನ್ನು ತೆರೆದಿಡುವ ಅವಕಾಶ ನೀಡುತ್ತದೆ. ಆತ್ಮಹತ್ಯೆಯನ್ನು ತಡೆಯುವ ಒಂದು ವಿಧಾನ ಅದರ ಮೂಲ ಕಾರಣವಾದ ಖಿನ್ನತೆಯನ್ನು ಚಿಕಿತ್ಸೆ ನೀಡಿ ಸಹಜ ಸ್ಥಿತಿಗೆ ಮನಸ್ಸನ್ನು ತರುವುದು. ಚಿಕಿತ್ಸೆಯಿಂದ ಆತ್ಮಹತ್ಯೆಯ ಆಲೋಚನೆಗಳು ಇಲ್ಲವಾಗುತ್ತವೆ ಎನ್ನುವುದೇ ಆತ್ಮಹತ್ಯೆಯ ಮನಸ್ಥಿತಿ ಒಂದು ಆರೋಗ್ಯದ ಸಮಸ್ಯೆ ಎಂಬುದನ್ನು ಖಚಿತಪಡಿಸುತ್ತದೆ. ಕಾನೂನಾತ್ಮಕ ವಿಷಯಗಳು, ತತ್ಕ್ಷಣದ ಆಪ್ತ ಸಲಹೆ ಇವುಗಳನ್ನು ಬದಿಗಿಟ್ಟು ಆತ್ಮಹತ್ಯೆಗೆ ಪ್ರಯತ್ನಿಸಿ ಬದುಕುಳಿದವರ ಮನಸ್ಥಿತಿಯನ್ನು ಕೊಂಚ ವಿವರವಾಗಿ ನೋಡೋಣ. ಆತ್ಮಹತ್ಯೆಯ ಪ್ರಯತ್ನಗಳಿಗೆ ಮುಖ್ಯ ಕಾರಣಗಳು ಖಿನ್ನತೆ, ವ್ಯಕ್ತಿತ್ವ ದೋಷಗಳು ಮತ್ತು ಹಠಾತ್ ತೀವ್ರವಾದ ಒತ್ತಡ. ಇವುಗಳಲ್ಲಿ ಆತ್ಮಹತ್ಯೆಯ ಪ್ರಯತ್ನ ನಡೆದಿರುವ ಸಂದರ್ಭದ ವಿವರಗಳು ಅದರ ಹಿಂದಿರುವ ಕಾರಣವನ್ನು ಬಹುಬಾರಿ ಸೂಚಿಸಿಬಿಡುತ್ತವೆ. ಸಾಯುವ ಆಲೋಚನೆಗಳನ್ನು ದೀರ್ಘಕಾಲ ಹೊಂದಿದ್ದು ಅದಕ್ಕೆ ತಕ್ಕ ಸಿದ್ಧತೆ ಮಾಡಿ ಪ್ರಾಣವನ್ನು ಕಳೆದುಕೊಳ್ಳಲೇಬೇಕು ಎಂಬ ಖಚಿತ ಉದ್ದೇಶದಿಂದ ಖಿನ್ನತೆಯಲ್ಲಿ ಆತ್ಮಹತ್ಯೆಯ ಪ್ರಯತ್ನ ನಡೆಯುತ್ತದೆ. ಇಲ್ಲಿ ಉದ್ದೇಶ ತೀವ್ರ, ಸಾಯಲು ಖಚಿತವಾದ ವಿಧಾನಗಳನ್ನು ವ್ಯಕ್ತಿ ಹುಡುಕಿಕೊಳ್ಳುತ್ತಾನೆ. ಇನ್ನೊಂದು ವರ್ಗದಲ್ಲಿ ಸಾಯಬೇಕು ಎಂಬ ಭಾವನೆ ಆ ಕ್ಷಣದಲ್ಲಿ ಉದ್ವೇಗ, ಆಕ್ರೋಶಗಳಿಂದ ಮೂಡುತ್ತದೆ. ಇಲ್ಲಿ ಕಡಿಮೆ ತೀವ್ರತೆಯ ಎಲ್ಲರೆದುರೇ ನಡುವ ಪ್ರಯತ್ನಗಳು ಮುಖ್ಯವಾಗಿ ನಡೆಯುತ್ತವೆ. ಇಲ್ಲಿ ಆ ಕ್ಷಣದ ಉದ್ವೇಗ, ಮುಂದೇನಾಗಬಹುದು ಎಂಬ ಪರಿಣಾಮವನ್ನು ಯೋಚಿಸದೆ ನಿರ್ಧಾರ ಕೈಗೊಳ್ಳುವ ಪ್ರವೃತ್ತಿ ಕಂಡುಬರುತ್ತವೆ. ವಿಧ ಯಾವುದೇ ಆಗಲಿ, ತೀವ್ರತೆ ಎಷ್ಟೇ ಇರಲಿ, ಆತ್ಮಹತ್ಯೆಯ ಪ್ರಯತ್ನದ ನಂತರ ಬದುಕಿ ಬಂದವರು ಅನುಭವಿಸುವ ಭಾವನೆಗಳು ವೈವಿಧ್ಯಮಯ. ಇವರಲ್ಲಿ ಮತ್ತೆ ಸಾಯಲು ಪ್ರಯತ್ನಿಸುವವರು 10% ಆದರೂ ಇವರು ಮಾನಸಿಕ ಸಮಸ್ಯೆಗಳಿಂದ ನರಳುವುದು ಮುಂದುವರಿಯುತ್ತದೆ. ನಿರಾಳತೆ, ಭರವಸೆ, ದುಃಖ, ಕೋಪ, ನಾಚಿಕೆ, ಪಶ್ಚಾತ್ತಾಪ ಮೊದಲಾದ ಮಿಶ್ರ ಭಾವನೆಗಳು ಅವರನ್ನು ಕಾಡುತ್ತವೆ. ದುರದೃಷ್ಟವೆಂದರೆ ಮನೋವೈದ್ಯಕೀಯ ಅಧ್ಯಯನಗಳ ಪ್ರಕಾರ ಇವರು ಅತ್ಯವಶ್ಯವಾದ ಭವಿಷ್ಯದ ಆಪ್ತ ಸಲಹೆ ಚಿಕಿತ್ಸೆಗಳಿಗೆ ಮನೋವೈದ್ಯಕೀಯ ಸೇವೆಗಳನ್ನು ಉಪಯೋಗಿಸುವ ಸಾಧ್ಯತೆ ಬಲು ಕಡಿಮೆ. ಹಾಗಾಗಿಯೇ ಸಾಮಾನ್ಯ ಜನತೆಯಲ್ಲಿ 10,000ಕ್ಕೆ ಒಬ್ಬರು ಆತ್ಮಹತ್ಯೆಯಿಂದ ಮೃತಪಟ್ಟರೆ ಈ ವರ್ಗದಲ್ಲಿ, ಅಂದರೆ ಆತ್ಮಹತ್ಯೆಯನ್ನು ಈಗಾಗಲೇ ಒಮ್ಮೆ ಪ್ರಯತ್ನಿಸಿದಂತಹ ವರ್ಗದಲ್ಲಿ 100ಕ್ಕೆ ಒಬ್ಬರಂತೆ ಆತ್ಮಹತ್ಯೆಯಿಂದ ಮರಣಿಸುತ್ತಾರೆ. ಆತ್ಮಹತ್ಯೆಗೆ ಪ್ರಯತ್ನಿಸಿ ಬದುಕುಳಿದ ಬಹುಜನರಿಗೆ ತತ್ಕ್ಷಣದಲ್ಲಿ ಕೃತಜ್ಞತೆಯೇನೋ ಮೂಡುತ್ತದೆ. ತೀವ್ರ ಸಾಯುವ ಆಲೋಚನೆಗಳಿಂದಲೇ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದರೂ ನನಗೆ ನಿಜವಾಗಿ ಸಾಯುವುದು ಬೇಕಿರಲಿಲ್ಲ ಎಂಬುದು ಅವರಿಗೆ ಅರಿವಾಗಿ ಬಿಡುತ್ತದೆ. ಆದರೆ ಹಾಗೆಂದು ಅವರ ಸಮಸ್ಯೆಗಳು, ಜೀವನದ ಒತ್ತಡಗಳು ಮರೆಯಾಗಿರುವುದಿಲ್ಲ. ಇಂತಹ ಸಂದರ್ಭಗಳಲ್ಲಿ ಮನೋವೈದ್ಯಕೀಯ ಸಲಹೆಯನ್ನು ಪಡೆಯುವುದು ಅತಿ ಮುಖ್ಯ ಸಂಗತಿ. ಖಿನ್ನತೆ, ಉನ್ಮಾದ ಮತ್ತು ಖಿನ್ನತೆಯ ಕಾಯಿಲೆ ಇಂದು ಚಿಕಿತ್ಸೆಯಿಂದ ನಿಯಂತ್ರಿಸಿ ಆರಾಮದ ಜೀವನವನ್ನು ಮಾಡುವ ಸಾಧ್ಯವಾಗುವ ಕಾಯಿಲೆಗಳ ಪಟ್ಟಿಯಲ್ಲಿ ಸೇರಿ ಎಷ್ಟೋ ವರ್ಷಗಳಾಗಿವೆ. ಹಾಗೆಯೇ ವ್ಯಕ್ತಿತ್ವ ದೋಷಗಳದ್ದೂ ಆತ್ಮಹತ್ಯೆಯ ಪ್ರಯತ್ನಗಳಲ್ಲಿ ದೊಡ್ಡ ಪಾಲು. ಭಾವನಾತ್ಮಕ ಅಸ್ಥಿರತೆಯ ವ್ಯಕ್ತಿತ್ವ ದೋಷ, ಇಮೋಷನಲಿ ಅನ್ಸ್ಟೇಬಲ್ ಪರ್ಸನಾಲಿಟಿ ಡಿಸಾರ್ಡರ್ನಿಂದ ನರಳುವ ಯುವಜನರು ದಿನಂಪ್ರತಿ ಔಷಧಿ ಕುಡಿದು 10 ಮಾತ್ರೆ ನುಂಗಿ ಕೈಯ ಮೇಲೆ ಬ್ಲೇಡಿನಿಂದ ಹಲವು ಬಾರಿ ಕೊಯ್ದುಕೊಂಡು ತುರ್ತು ಪರಿಸ್ಥಿತಿ ವಿಭಾಗಗಳಿಗೆ ಬರುತ್ತಲೇ ಇರುತ್ತಾರೆ. ಮೇಲ್ನೋಟಕ್ಕೆ ಇದು ಗಂಭೀರ ಆತ್ಮಹತ್ಯೆಯ ಪ್ರಯತ್ನವಲ್ಲ, ಇವರಿಗೆ ನಿಜವಾಗಿ ಸಾಯಬೇಕೆಂದಿರಲಿಲ್ಲ, ಇತರರನ್ನು ಹೆದರಿಸುವುದಷ್ಟೇ ಇದರ ಹಿಂದಿನ ಉದ್ದೇಶ ಎಂಬ ಕಾರಣಕ್ಕೆ ದೇಹಕ್ಕಷ್ಟೇ ಪ್ರಥಮ ಚಿಕಿತ್ಸೆ ದೊರೆತು ಗುಣಮುಖ ಎಂಬ ಹಣೆಪಟ್ಟಿ ಹೊತ್ತು ಇವರು ಹಿಂದಿರುಗುತ್ತಾರೆ. ಆದರೆ ಇವರ ವ್ಯಕ್ತಿತ್ವ ದೋಷ, ಕೌಟುಂಬಿಕ ಸಮಸ್ಯೆಗಳು, ಸಂಬಂಧಗಳಲ್ಲಿನ ಸಮಸ್ಯೆಗಳಿಗೆ ಯಾವ ಚಿಕಿತ್ಸೆಯೂ ದೊರೆತಿರುವುದಿಲ್ಲ. ಮದ್ಯದ ಮತ್ತಿನಲ್ಲಿ ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನಿಸುವವರಲ್ಲಿಯೂ ಮದ್ಯವ್ಯಸನದ ಚಿಕಿತ್ಸೆಗೆ ಮುಂದಾಗುವವರು ಕಡಿಮೆಯೇ. ಇಂತಹ ಸಂದರ್ಭಗಳು ಆತ್ಮಹತ್ಯೆಯ ಸಂಕೀರ್ಣ ನಡವಳಿಕೆಗಳಿಗೆ ಸಂಬಂಧಿಸಿದವೇ ಎಂಬುದನ್ನು ನಾವು ನೆನಪಿಡಬೇಕು. ಆತ್ಮಹತ್ಯೆಯನ್ನು ತಡೆಯುವ ಮಾರ್ಗಗಳನ್ನು ರೂಪಿಸಲು ಮನೋವೈದ್ಯಕೀಯ ಜಗತ್ತು ಹಲವು ರೀತಿಗಳಲ್ಲಿ ಸಮಸ್ಯೆಯನ್ನು ಅರಿಯಲು ಪ್ರಯತ್ನಿಸುತ್ತಲೇ ಇದೆ. ಅಂತಹ ಒಂದು ಪ್ರಯತ್ನ ಆತ್ಮಹತ್ಯೆಯ ಸಂದರ್ಭದಲ್ಲಿ ಬರೆದಂತಹ ಪತ್ರಗಳನ್ನು ಅಧ್ಯಯನ ಮಾಡುವುದು. ಈ ಆತ್ಮಹತ್ಯಾ ಪತ್ರಗಳು ಬಲವಾದ ಮುನ್ಸೂಚನೆಯಾದ ಭರವಸೆ ಇರದಿರುವ, ಭವಿಷ್ಯವಿಲ್ಲದಿರುವ ಹತಾಶೆಯನ್ನೇ ಪ್ರತಿಬಿಂಬಿಸುತ್ತವೆ. ಬೇರೆಯವರು ಏನೆಂದುಕೊಳ್ಳಬಹುದು, ಜನರನ್ನು ಎದುರಿಸಲು ಸಾಧ್ಯವಿಲ್ಲ ಎಂಬ ಇತರರ ಅಭಿಪ್ರಾಯ ನಡವಳಿಕೆಗಳನ್ನು ತಾನೇ ಊಹಿಸಿಕೊಂಡು ಇದೇ ಪೂರ್ವಗ್ರಹದಿಂದ ಜೀವ ಕಳೆದುಕೊಳ್ಳುವ ಅಪಾಯಕ್ಕೆ ಕೈ ಹಾಕುವ ಪ್ರವೃತ್ತಿ ಈ ಪತ್ರಗಳಿಂದ ಸ್ಪಷ್ಟವಾಗುತ್ತದೆ. ಹೆಚ್ಚಿನ ಆತ್ಮಹತ್ಯಾ ಪತ್ರಗಳಲ್ಲಿ ಕಾಣುವ ಮತ್ತೊಂದು ಅಂಶ ತನ್ನ ಕುಟುಂಬದವರು ನರಳಬಾರದು, ತನಗಿರುವ ಪ್ರೀತಿಯನ್ನು ಅವರಿಗೆ ವ್ಯಕ್ತಪಡಿಸುವುದು ಎಂಬುದು. ಈ ಎಲ್ಲ ಅಂಶಗಳು ಕೂಡ ಆತ್ಮಹತ್ಯೆಯನ್ನು ತಡೆಗಟ್ಟುವ ಕ್ರಮಗಳಲ್ಲಿ ಚರ್ಚೆಯಾಗಬೇಕಾದ್ದು ಅತ್ಯವಶ್ಯ. ಪರಿಹಾರ ಹುಡುಕುವ ತಮ್ಮ ಸಾಮರ್ಥ್ಯವನ್ನು ಆತ್ಮಹತ್ಯೆಯನ್ನು ಆಶ್ರಯಿಸುವ ವ್ಯಕ್ತಿಗಳು ಕಡಿಮೆ ಅಂದಾಜು ಮಾಡಿರುತ್ತಾರೆ ಎಂಬುದು ಸುಸ್ಪಷ್ಟ. ಆತ್ಮಹತ್ಯೆಯನ್ನು ತಡೆಗಟ್ಟುವ ಕರ್ತವ್ಯ ನಮ್ಮೆಲ್ಲರದ್ದು. ಅದಕ್ಕಾಗಿ ಕೈಗೊಳ್ಳಬೇಕಾದ ಕ್ರಮಗಳು ಹಲವು. ನಮ್ಮ ವ್ಯಕ್ತಿತ್ವವನ್ನು, ಇತರ ವ್ಯಕ್ತಿತ್ವವನ್ನು ಧನಾತ್ಮಕವಾಗಿ ರೂಪಿಸುವ ವಿದ್ಯಾಭ್ಯಾಸ, ಖಿನ್ನತೆಯನ್ನು ಸಕಾಲದಲ್ಲಿ ಗುರುತಿಸುವುದು, ಚಿಕಿತ್ಸೆ ನೀಡುವುದು, ಆತ್ಮೀಯರಲ್ಲಿ ಆತ್ಮಹತ್ಯೆಯ ಮುನ್ಸೂಚನೆಗಳನ್ನು ಅಲಕ್ಷಿಸದಿರುವುದು, ತಳ್ಳಿಹಾಕದಿರುವುದು, ವಿದ್ಯಾರ್ಥಿಗಳಲ್ಲಿ ಶೈಕ್ಷಣಿಕ ಒತ್ತಡವನ್ನು ಕಡಿಮೆ ಮಾಡುವುದು, ಪರೀಕ್ಷೆಗಳ ಫಲಿತಾಂಶ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಆಪ್ತ ಸಲಹೆ ನೀಡುವುದು, ಕೌಟುಂಬಿಕ ವಾತಾವರಣ ಹದಗೆಡಲು ಕಾರಣವಾಗಬಹುದಾದ ಮದ್ಯವ್ಯಸನ, ಕೌಟುಂಬಿಕ ಹಿಂಸೆ, ದಾಂಪತ್ಯ ಕಲಹ, ವಿವಾಹೇತರ ಸಂಬಂಧಗಳಿಂದ ದೂರವಿರುವುದು, ಆತ್ಮಹತ್ಯೆಯನ್ನು ಅನಾವಶ್ಯಕವಾಗಿ ವೈಭವೀಕರಿಸಿ ಮಾಧ್ಯಮಗಳಲ್ಲಿ ಬಿಂಬಿಸುವುದನ್ನು ನಾವು ಇಲ್ಲವಾಗಿಸಬೇಕು. ಮತ್ತೊಬ್ಬರನ್ನು ಕೊಲೆ ಮಾಡುವುದಕ್ಕಿಂತ ಹೇಯ ಕೃತ್ಯವೆಂದರೆ ನಮ್ಮನ್ನು ನಾವು ಕೊಂದುಕೊಳ್ಳುವುದು. ಯಾವುದೇ ಕಾರಣಕ್ಕೂ ನಾನು ಸಾಯುತ್ತೇನೆ, ನಾನು ಸತ್ತರೆ ನಿಮಗೆ ಬುದ್ಧಿ ಬರುವುದು, ಈ ರೀತಿಯ ಮಾತುಗಳನ್ನು ಆಡಬೇಡಿ. ಹೀಗೆ ಹೇಳಿ ನೀವು ಸಾಯದಿರಬಹುದು, ಆದರೆ ಮಕ್ಕಳು ಇವುಗಳನ್ನು ಅನುಸರಿಸುವ ಸಾಧ್ಯತೆಗಳಿವೆ. ಆತ್ಮಹತ್ಯೆಯ ಯೋಚನೆಗಳು ಬಂದಾಗ ಅವನ್ನು ತತ್ಕ್ಷಣ ಗುರುತಿಸಿ ಬೇರೆಯವರೊಡನೆ ಹೇಳಿಕೊಳ್ಳಿ, ನೆರವು ಪಡೆಯಿರಿ, ಮನೋವೈದ್ಯರ ಸಲಹೆ ಪಡೆಯಿರಿ. ಆತ್ಮಹತ್ಯೆಯ ನಂತರ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿ ಏನಾಗುತ್ತಾನೆ ಗೊತ್ತಿಲ್ಲ, ಆದರೆ ಅವನಿಗೆ ಸಂಬಂಧಿಸಿದವರು ಖಂಡಿತ ನರಳುತ್ತಾರೆ. ಅದು ಜೀವನ ಪೂರ್ತಿ. ಆತ್ಮಹತ್ಯೆ ಯಾವ ಸಮಸ್ಯೆಗೂ ಪರಿಹಾರವಲ್ಲ. ಸಾವಿನ ನಂತರ ಸಮಸ್ಯೆ ಇಲ್ಲ, ನಾವು ಎಲ್ಲದರಿಂದ ದೂರ, ಕಷ್ಟವೇ ಇಲ್ಲ ಎಂಬುದನ್ನು ನಾವ್ಯಾರೂ ಕಂಡಿಲ್ಲ. ಹಾಗಾಗಿ ಆತ್ಮಹತ್ಯೆಯಿಂದ ದೂರವಿದ್ದು ಜೀವನವನ್ನ ಶ್ರದ್ಧೆಯಿಂದ ಮುಂದುವರಿಸುವುದೇ ಸರಿಯಾದ ದಾರಿ.
ಇದುವರೆಗೂ ಆತ್ಮಹತ್ಯೆಯ ಸುತ್ತ ಮುತ್ತ ಈ ಕುರಿತು ಮಾತನಾಡಿದವರು ಶಿವಮೊಗ್ಗದ ಮನೋವೈದ್ಯರಾದ ಡಾಕ್ಟರ್ ಕೆಎಸ್ ಪವಿತ್ರ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.